ತೆಗ್ದಾಗ ಹಾಕೋ ಸಗಣಿ ಬಾಯಾಗ ಆಗ್ತಿತ್ತು.
ಹಾಂ ಹಾಂ
ಆ ಹೋರಿ ನೆಟ್ಟಗೆ ಮಾಡಿದೆ, ನೆಟ್ಟಗಾಯಿತು.
ಹಾಂ ಹಾಂ
ಒಂದು ಕೊಡ್ತೀನಿ ಅಂದವನು ಎರಡು ಕೊಟ್ಟವನು. ಈಗ ಕೇಳವ್ರನ್ನ
ಹಾಂ ಹಾಂ ಹಾಂ. ಅದು ಯಾರೋ ಒಬ್ಬರು ಸಾಕಿದ ಬೀಜದೋರಿ ಸಗಣಿಯನ್ನು ತೆಗೆದಾಗ ಹಾಕೋದ್ರ ಬದಲಾಗಿ ಬಾಯಲ್ಲಿ ಹಾಕ್ತಿತ್ತಂತೆ. ಅಂಥ ಕಾಯಿಲೆಯನ್ನು ವಾಸಿ ಮಾಡಿದರೆ ನಿನಗೆ ಒಂದು ಕುರಿ ಕೊಡ್ತೀನಿ ಅಂತೇಳಿ ಆ ಓರಿಯ ಓನರು ಇವ್ರಿಗೆ ಹೇಳಿದ್ರಂತೆ. ಇವರು ಮೂರೇ ದಿನಕ್ಕೆ ಆ ಕಾಯಿಲೆಯನ್ನು ವಾಸಿ ಮಾಡಿದ್ರಂತೆ. ಆಗ ಆ ಓರಿ ಓನರು ಒಂದು ಕುರಿ ಕೊಡ್ತಿದ್ದೀನಿ ಅಂದನು ಎರಡು ಕುರಿ ಕೊಟ್ಟನಂತೆ. ಹೀಗೆ ಹೇಳ್ತಿರೋ ಇವ್ರ ಹೆಸರು ಪುಟ್ಸಿದ್ದಪ್ಪ ಅಂತ. ಇವರು Tumkur ಜಿಲ್ಲೆಯ Sira ತಾಲೂಕಿನ Tavarekere ಸಮೀಪದ ಜೋಗೆರಟ್ಟಿನಲ್ಲಿ ವಾಸ ಇದ್ದಾರೆ. ದನ, ಕರ, ಕುರಿ, ಮರಿ ಎಲ್ಲ ಜಾನುವಾರುಗಳ ಕಾಯಿಲೆಗಳನ್ನು ವಾಸಿ ಮಾಡೋದ್ರಲ್ಲಿ ನಮ್ಮ ಸುತ್ತಮುತ್ತಲಿನ 25 ಇಡೀ Sira ತಾಲೂಕಿನಲ್ಲಿ ತುಂಬ ಪ್ರಸಿದ್ಧವಾದಂತಹ ಜಾನುವಾರುಗಳ ನಾಟಿ ವೈದ್ಯರಾಗಿದ್ದಾರೆ. ಈ ಜಾನುವಾರುಗಳ ನಾಟಿ ವೈದ್ಯ ಪುಟ್ಸಿದ್ದಪ್ಪ ಜೋಗಿ ಸಮುದಾಯಕ್ಕೆ ಸೇರಿದಂಥವ್ರು. ಜೋಗಿಯರು ಅಂದರೆ ನೋಡಿರ್ತೀರಲ್ಲ, ಮನೆ ಮನೆಗೂ ಜೋಗಿ ಪದಗಳನ್ನು ಆಡ್ಕೊಂಬರ್ತಾರೆ. ಅಂತಹ ಜೋಗಿ ಸಮುದಾಯಕ್ಕೆ ಸೇರಿದಂಥವರಾಗಿದ್ದಾರೆ. ನಮ್ಮ ಸ್ಥಳೀಯವಾಗಿ ಇವ್ರನ್ನ ಹಂದಿ ಜೋಗಿಯರು ಅಂತ ಕೂಡ ಕರೀತಾರೆ. ಇವರು ಅಲೆಮಾರಿ ಸಮುದಾಯ. ಅಲೆಮಾರಿ ಸಮುದಾಯವಾಗಿ ನಮ್ಮ ಈ Sira ತಾಲೂಕಿನ Tavarekere ಭಾಗಕ್ಕೆ ಬಂದು ಇಲ್ಲೇ ನೆಲೆ ನಿಂತಿದ್ದಾರೆ. ಆಗಲೇ ಒಂದು 50 ಒಂದು 70-80 ವರ್ಷಗಳಿಗೂ ಹೆಚ್ಚು ದಾಟಿದೆ. ಒಂದು 150-200 ಮನೆಗಳು ಈ Tavarekere ಸಮೀಪದಲ್ಲಿ ಮಾರಂಗೆರೆ ಗೊಲ್ಲರಟ್ಟಿ ಪಕ್ಕನೇ ಇದ್ದಾವೆ. ಇಲ್ಲಿ ಹೇಗೆ ನೆಲೆ ನಿಂತರು ಎಂಬುದಕ್ಕೆ ಈ ಪುಡ್ಸಿದ್ದಪ್ಪನವರು ಒಂದು ಸ್ವಾರಸ್ಯಕರವಾದಂಥ ಸಂಗತಿಯನ್ನು ಹೇಳಿದರು. ಅದೇನಪ್ಪ ಅಂದರೆ, ಈ ನಮ್ಮ Tavarekere ಯಲ್ಲಿ ಪ್ರತಿ ವರ್ಷ ದನಗಳ ಭಾರೀ ಜಾತ್ರೆ ನಡೀತದೆ. ಈಗ ದನಗಳೇ ಕಡಿಮೆ ಆಗಿರೋದ್ರಿಂದ ಸ್ವಲ್ಪ ಕಡಿಮೆ ನಡೀತದೆ. ಆದರೆ ಹಿಂದೆ ತುಂಬ ಭಾರೀ ಜಾತ್ರೆ ನಡೀತಿತ್ತು. ಅಂಥ ಜಾತ್ರೆ ನಡೆಯುವ ಸಂದರ್ಭದಲ್ಲಿ ಈ ದನಗಳಿಗೆ ಸಪ್ಪೆ ರೋಗ ಅಂತ ಹೇಳಿ ಬಂದ್ಬಿಡ್ತಂತೆ. ಬಹುತೇಕ ಜಾತ್ರೆಯಲ್ಲಿ ಬಂದದ್ದು ಎಲ್ಲ ದನಗಳಿಗೂ ಸಪ್ಪೆ ರೋಗ ಬಂದ್ಬಿಡ್ತಂತೆ. ಅಂಥ ಸಂದರ್ಭದಲ್ಲಿ ಈ ಪುಡ್ಸಿದ್ದಪ್ಪನವರು ಅಲ್ಲಿಯ ಸ್ಥಳೀಯ Sira ಶಾಸಕರಾದಂಥ Tavarekere ಯ ತಾರೇಗೌಡರು ಇವರನ್ನು ಕರೆಸಿ, ನೋಡಯ್ಯ, ಈ ಕಾಯಿಲೆಯನ್ನು ನೀನೇನಾದರೂ ಮಾಡಿ ವಾಸಿ ಮಾಡು ಅಂದ್ರಂತೆ. ಆಗ ಆ ಸೆಪ್ಪೆ ಜಡ ಬಂದಂಥ ಕಾಯಿಲೆಯನ್ನು, ದನಗಳಿಗೆ ಬಂದಂಥ ಕಾಯಿಲೆಯನ್ನು ವಾಸಿ ಮಾಡಿದ್ರಿಂದ ಇವರು ಏನು ಊರು ಹೊರಗಡೆ ಇದ್ರಲ್ಲ, ಕರ್ಕೊಂಬಂದು ಊರಲ್ಲಿ ಜಾಗ ಕೊಟ್ಟು ನಮ್ಮನ್ನಲ್ಲಿ ಇಟ್ಕೊಂಡ್ರು ಅಂತೇಳಿ ಈ ಪುಡ್ಸಿದ್ದಪ್ಪನವ್ರು ಹೇಳ್ತಾರೆ. ಅವ್ರ ಬಾಯಾಗೆ ಈ ಬಗ್ಗೆ ಸ್ವಲ್ಪವನ್ನು ಕೇಳಿ.
ಇಲ್ಲಿ
ಹಾಂ
ಹಿಂಗಾಗೈತೆಪ್ಪ ಅಂತ ಬಂದು ಕೈ ಮುಗಿದ್ರು.
ಹಾಂ ಹಾಂ
ಕೈ ಮುಗೀತಿದ್ದಂಗೆ ನಾವು ಅಡವೆಗಿದ್ದೀವಲ್ಲ, ಅಡವೆಗಿರೋರು ಬಂದು ಬದುಕು ಮಾಡಿದೆ.
ಹಾಂ ಹಾಂ
ಅದು ಚೆನ್ನಾಗಾಗಿಬಿಡ್ತು. ಊರಾಗ ಸೇರಿಸ್ಕೊಂಡ್ರು.
ಹಾಂ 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 ಹಾಂ
ಊರಾಗ ಸೇರಿಸ್ಕೊಂಡು ನಮ್ಮನ್ನು ಹೊಲ ಮನೆ ಎಲ್ಲ ಪಡಿಸ್ಕೊಂಡು, ನಾವಿನ್ನೂ ಮದುವೆ ಮುಂಜುಗಳು ಏನೂ ಇಲ್ವಲ್ಲ ನಮಗೆ, ಸಣ್ಣವಿನ್ನ ಹುಡುಗರು
ಹಾಂ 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 ಹಾಂ
ಎಲ್ಲ ವಯಸ್ಸಿಗೆ ಬಂದೀವಿ. ಎಲ್ಲರದು ಮದುವೆ ಮುಂಜುಗಳಾದವು.
ಹಾಂ ಹಾಂ ಹ್ಞೂ
ಏನು ಸ್ವಾಮಿ, ನಮ್ಮ ಮಕ್ಕಳು ಮರಿಗೆಲ್ಲನೂ ಮದುವೆಗಳು ಮುಂಜುಗಳೆಲ್ಲ ಮಾಡಿದ್ದೀವಿ.
ಹಾಂ
ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಕಳಿಗೆಲ್ಲರಿಗೂ ಎಲ್ಲರಿಗೂ ಮಾಡಿ ಈಗ ಊರಾಗೈತೆ.
ಹಾಂ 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 ಹಾಂ
100 ಚಿಲ್ಲರೆ ಆಗ್ಯಾವ ಮನೆಗಳು. ಈಗ ಅಷ್ಟು ಮನೆಯವ್ರು ಕೂಡ್ಯವ್ರೆ.
ಹಾಂ. ಜಾನುವಾರುಗಳ ಕಾಯಿಲೆಗಳನ್ನು ವಾಸ ಮಾಡೋದ್ರಲ್ಲ ಅದೆಷ್ಟು ನಿಸ್ಸೀಮರು ಅಂದರೆ ಈ ಪುಟ್ಟಸಿದ್ದಪ್ಪ. ಇವ್ರಿಗೊಂದು ದಿನ ಕೂಡ ಬಿಡುವಿರಲ್ಲ, ಒಬ್ಬರಲ್ಲ ಒಬ್ಬರು ಕರ್ಕೊಂಡು ಹೋಗ್ತಾನೆ ಇರ್ತಾರೆ. ನೋಡಿ, ಇಲ್ಲಿ ಬ್ಯಾಗನ್ನು ಇಟ್ಕೊಂಡು ಇವರೊಬ್ಬರು ತಮ್ಮ ದನಗಳಿಗೆ ಹುಷಾರಿಲ್ಲ ಅಂತೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ಹಿಂದೆ ನೀವು ಕರ್ಕೊಂಡು ಹೋಗಿದ್ರಿ ಇವ್ರನ್ನ?
ನನ್ನಿಂದ ಇದೇ ಚೆನ್ನಾಗಿರಲಿಲ್ಲ, ಅದಕ್ಕೆ ಔಷಧ ಹಾಕಿದ್ದು.
ಹಾಂ ಹಾಂ. ಏನು ಕಾಯಿಲೆ ಆಗಿತ್ತು?
ಅದು ಏನೋ ಒಂದು ದೊಮ್ಮೆ ರೋಗ ಇದ್ದಂಗೆ ಆಗಿಬಿಟ್ಟಿತ್ತು.
ಹಾಂ ಹಾಂ ಹಾಂ.
ಹ್ಞೂ.
ಇವ್ರ ಕೈಯಾಗ?
ಏ ಪರವಾಗಿಲ್ಲ, ಚೆನ್ನಾಗೈತೆ.
ಹಾಂ ಹಾಂ
ಅದಕ್ಕೆ.
ನಿನಗೇನು ಕಾಯಿಲೆ ನನ್ನಾಗಲ್ಲ ಸ್ವಾಮಿ, ಹೆಸ್ರು ಇಕ್ಕಿದ್ದು ಇಕ್ಕಲಾರ್ದ ಔಷಧ ಹಾಕಲ್ಲ, ಹೆಸ್ರು ಇಕ್ಕಿದ್ರೆ ಮಾತ್ರ ಔಷಧ ಹಾಕ್ತೀನಿ.
ಹಾಂ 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 ಹಾಂ.
ಹ್ಞೂ,
ಹೆಸ್ರಿಕ್ಕದು ಅಂದರೆ ಆ ಕಾಯಿಲೆ ಹೆಸರು.
ಕಾಯಿಲೆ ಹೆಸರು.
ಹಾಂ ಹಾಂ.
ಹ್ಞೂ,
ದನಿಗೆ ಏನೇನು ಕಾಯಿಲೆ ಬರ್ತಾವಣ್ಣ?
ಈಗ ಸಾವಿರಾರು ಇದ್ದಾವೆ.
ಹಾಂ ಹಾಂ
ಮೊದಲು ನಮ್ಮ ಕಾಲದಾಗ ಮೂರೇ ಜಾತಿ, ಸೆಪ್ಪೆ ಜಡ ಆಗೋದು, ಕುಂದಾಗೋದು, ಈ ಕಾಲು ಜ್ವರ ಬಾಯಿ ಜ್ವರ ಬರೋದು, ಅಷ್ಟೇ ಮೊದಲಿದ್ದವು.
ಹಾಂ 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 ಹಾಂ.
ಹ್ಞೂ, ಈಗ ರೋಮಕ್ಕೆರಡಾಗ್ಯವೆ.
ಈಗ ಹಾಂ. ಮೂಕ ಪ್ರಾಣಿಗಳಿಗೆ, ಸಾಕು ಪ್ರಾಣಿಗಳಿಗೆ ಬರುವ ಕಾಯಿಲೆಗಳನ್ನು ವಾಸಿ ಮಾಡುವ ಈ ಪುಟ್ಟಸಿದ್ದಪ್ಪನವರ ಕೈಗುಣ ನಿಮ್ಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ. ಈ ವಿಡಿಯೋ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಮತ್ತು ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ, ನಮಸ್ತೆ, ನಮಸ್ತೆ.